ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಸೊ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ ನಮ್ ಸಿಟಿಯಲ್ಲಿ. ಬಟ್ ಇವಾಗ ವಿಂಟರ್ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಕಾರ್ ಟೈರ್ ಚೇಂಜ್ ಮಾಡ್ಬೇಕು.
ಸಮ್ಮರ್ ಟೈರ್ಸ್ ಇಂದ ವಿಂಟರ್ ಟೈರ್ಸ್ಗೆ ಚೇಂಜ್ ಮಾಡಬೇಕು. ಮಳೆ ಬೇರೆ ಬರ್ತಾ ಇದೆ, ಇವತ್ತು ಮಾಡಿಸ್ಲೇಬೇಕು, ಲಾಸ್ಟ್ ಡೇಟ್ ಇವತ್ತು. ನೋಡೋಣ ಬನ್ನಿ, ಸಿಗುತ್ತಾ ಯಾವುದೋ ಶಾಪಿಗೆ ಹೋಗಿ ಟೈರ್ ಚೇಂಜ್ ಮಾಡಿಸ್ಬೇಕು.
ಯಾಕೆಂದ್ರೆ ಇಲ್ಲಿ ಸಮ್ಮರ್ ಅಲ್ಲಿ ಯೂಸ್ ಮಾಡೋ ಟೈರ್ ನ ವಿಂಟರ್ ಅಲ್ಲಿ ಯೂಸ್ ಮಾಡಕ್ ಆಗಲ್ಲ. ಆ, ಇಲ್ಲಿ ಸ್ವಲ್ಪ ಹಾರ್ಡ್ ಇರೋ ಟೈರ್ ನ ಯೂಸ್ ಮಾಡ್ಬೇಕು. ಅದ್ರ ಬಗ್ಗೆ ಇನ್ನ ಡೀಟೈಲ್ ಆಗಿ ಮತ್ತೆ ಹೇಳ್ತೀವಿ. ಸೊ ಸದ್ಯಕ್ಕೆ ಇವಾಗ ಚೇಂಜ್ ಮಾಡ್ಸಕ್ಕೆ ನಾವು ವಿಂಟರ್ ಟೈರ್ ನ ಇಲ್ಲಿ ಸ್ಟೋರ್ ರೂಮ್ ಅಲ್ಲಿ ಇಟ್ಟಿದೀವಿ, ಗೋಡೌನ್ ಅಲ್ಲಿ. ಅದ್ ತಗೊಂಡು ನಾವು ಶಾಪ್ಗೆ ಹೋಗಿ ಟೈರ್ ಚೇಂಜ್ ಮಾಡಿಸ್ಬೇಕು. ಇನ್ ಸಮ್ಮರ್ ಟೈರ್ ನ ಮತ್ತೆ ಸ್ಟೋರೇಜ್ ಹಾಕಿ ಅದನ್ನ ನೆಕ್ಸ್ಟ್ ಸಮ್ಮರ್ಗೆ ಮತ್ತೆ ಚೇಂಜ್ ಮಾಡಿಸ್ಬೇಕು. ಏನ್ ಮಾಡಕ್ಕಾಗಲ್ಲ, ಇದು ಅಭ್ಯಾಸ ಆಗೋಗ್ಬಿಟ್ಟಿದೆ ಈ ತರ. ಸ್ಟೋರೇಜ್ ರೂಮ್ ತೋರಿಸ್ತೀವಿ ನೋಡಿ.
ಇದನ್ನ ಓಪನ್ ಮಾಡೋದಕ್ಕೆ ಒಂದು ಕೋಡ್ ಬೇಕು, ಆ ಕೋಡ್ ಯಾರಿಗೂ ಗೊತ್ತಿರಲ್ಲ. ನೋಡಿ ತುಂಬಾ ಹೆಂಗ್ ಓಪನ್ ಮಾಡೋದು ಅಂತ ನೋಡಿ, ಸಖತ್ ಕಷ್ಟ ಓಪನ್ ಮಾಡೋದು.
ಕೋಡ? ಏನ್ ಕೋಡು?
ಆ ಅದೇನ್ ಅಷ್ಟು ದೂರ ಹೋಗಿದ್ಯಾ?
ಹಾ, ನಡಿ ನಡಿ ನಡಿ.
ಈ ಡೋರ್ ಓಪನ್ ಮಾಡೋದು ಸಖತ್ ಕಷ್ಟ, ಇದಕ್ಕೆ ಏನೇನೋ ಮಾಡಬೇಕು. ಏನ್ ನೋಡಿ ಅಷ್ಟೇ. ಓ ಏನಪ್ಪ ಇದು,
What is this?
ಯಾರೋ ಮಲಗಿದ್ದಾರೆ.
ಮಲಗಿದಾರ?
ಏ ಯಾರೋ ಇದ್ದಾರೆ,
ಏ ಹಂಗೆ ಎದುರಿಸ್ಬೇಡ, ಹ್ಯಾಲೋವಿನ್ ಅಲ್ವಾ ಅದಕ್ಕೆ.
ಬಾ ಒಳಗೆ.
ಓಕೆ ನೋಡಿ ಈ ತರ ಇದೆ ಸ್ಟೋರ್ ರೂಮ್.
ಅಲ್ಲಿದೆ ನಮ್ಮ ಟೈರ್ಸು.
ಹಾ, ಎತ್ಕೊಳ್ಳಪ್ಪ ಟೈರ್ಸ್ ನ. ಇದು ಸ್ಟೋರೇಜ್ ರೂಮ್ ರೂಮು ಆಕ್ಚುಲಿ ಎರಡಿದೆ. ಇದು ಓನರ್ ಮತ್ತೆ ನಾವು ಇಬ್ರು ಯೂಸ್ ಮಾಡೋದು. ಇದು ಯಾವ ತರ ಇದೆ ನೋಡಿ, ಫಸ್ಟ್ ತೋರಿಸ್ತೀನಿ. ಫುಲ್ ಕತ್ಲೆ, ಇಲ್ಲಿ ಲೈಟ್ಸ್ ಎಲ್ಲ ಏನು ಇಲ್ಲ. ಆ ವಿಂಟರ್ ಇರೋದ್ರಿಂದ ಫುಲ್ ಇದೂನು ಕತ್ಲೆನೆ, ಆಚೆನೂ ಕತ್ಲೆನೆ, ಹಂಗಾಗಿ ಒಳಗಡೆನೂ ಬೆಳಕಿಲ್ಲ. ಇಲ್ಲಿ ಏನೇನೋ ಸ್ಟೋರ್ ರೂಮು ಸ್ಟೋರ್ ಮಾಡಿದ್ದಾರೆ, ಭಯಂಕರವಾಗಿದೆ.
ಹೆಂಗಿದೆ ಅಂಡರ್ ಗ್ರೌಂಡ್.
ಸೊ ಟೈರ್ ಎಲ್ಲ ಇಲ್ಲಿಟ್ಟಿದೀವಿ. ಎತ್ಕೋ ಎತ್ಕೋ ಟೈರ್ಸ್ ಎಲ್ಲ. ಓಕೆ, ಲಾಸ್ಟ್ ವಿಂಟರ್ ಅಲ್ಲಿ ಯೂಸ್ ಮಾಡಿದ್ದು, ಇವಾಗ ಈ ವಿಂಟರ್ ಅಲ್ಲಿ ಮತ್ತೆ ವಾಪಸ್ ತೆಗಿತಾ ಇದೀವಿ. ಲಾಸ್ಟ್ ವಿಂಟರ್ ಅಲ್ಲಿ ಸ್ವೀಡನ್ ಅಲ್ಲಿ ಇದ್ವಿ.
ಮಳೆ ಬರ್ತಿದೆ
ಸಮ್ಮರ್ ಟೈರ್ ನ ಯಾಕೆ ಯೂಸ್ ಮಾಡಕ್ ಆಗಲ್ಲ ಅಂದ್ರೆ ವಿಂಟರ್ ಅಲ್ಲಿ ಸ್ನೋಫಾಲ್ ಆಗುತ್ತೆ, ಸೊ ಸ್ನೋ ಸ್ಕಿಡ್ ಆಗುತ್ತೆ.
ಅಲ್ಲ. ನಮ್ಮ ಕಡೆ ಟೈರಿಗೆ ಮಳೆ ಚುಚ್ಕೊಂಡ್ರೆ ಏನ್ ಮಾಡ್ತಾರೆ ಹೇಳು?
ಹಾ
ಟೈರ್ನ ಚೇಂಜ್ ಮಾಡಿಸ್ತಾರೆ ತಾನೆ.
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಮಳೆ ಚುಚ್ಚಿರೋ ಟೈರ್ನ ಯೂಸ್ ಮಾಡ್ಬೇಕು ನಾವು.
ನನ್ನ ಮೇಲೆ ಆಣೆ ಇಟ್ಟೇಳು.
ಇಲ್ಲಿ ನೋಡು, ಸಣ್ಣ ಸಣ್ಣ ಮಳೆ
ಮಳೆ ಇದ್ಯಾ? ಓಕೆ
ಹಿಂಗೆ ಇಲ್ಲಿ.
ಅಲ್ಲ, ಸ್ಟ್ರೇಂಜ್, ಎಷ್ಟು ಕಷ್ಟ. ಇದು ನಮ್ಮ ಮನೆ. ಇಲ್ಲಿಂದ ಈ ಬೆಟ್ಟದ ತರ ಹತ್ತಿ ಕಾರ್ ಒಳಗಡೆ ಹಾಕೊಂಡು ತಗೊಂಡೋಗ್ಬೇಕು ಟೈರ್ಸ್ ನ.
ಇವತ್ತೇ ಮಳೆ ಬೇರೆ ಬರ್ತಿದೆ.
ಲಕ್ಕಿಲಿ ಮಳೆ ಮಳೆ ಬರ್ತಿದೆ, ಹಂಗಾಗಿ ಸ್ವಲ್ಪ ಕಷ್ಟ. ಬಟ್ ಏನು ಮಾಡಕ್ಕಾಗಲ್ಲ, ವಿಂಟರ್ ಸ್ಟಾರ್ಟ್ ಆಗಿರೋದ್ರಿಂದ ಸ್ಕಿಡ್ ಆಗುತ್ತೆ ನಾವು ಸಮ್ಮರ್ ಟೈರ್ನೇ ಹಾಕೊಂಡು ಓಡ್ಸಿದ್ರೆ. ಸ್ನೋ ಮೇಲೆ ಅದು ಐಸ್ ಕರ್ಗಿದ್ಮೇಲೆ ಐಸ್ ಆಗುತ್ತಲ್ಲ, ಸ್ಕಿಡ್ ಆಗುತ್ತೆ ಟೈರ್. ಸೊ ಅದೊಂದು ರೀಸನಿಗೆ ವಿಂಟರ್ ಟೈರ್ ಚೇಂಜ್ ಮಾಡಲೇಬೇಕು. ಓಕೆ,
ಹ್ಞೂ, ಒಂದಾಯ್ತು.
ಇನ್ನೊಂದ ಈಗ ನೋಡಿ ಯಾವ ತರ ಇದೆ ಅಂತ. ಇದನ್ನ ಇಳಿಬೇಕು,
ಹಾಂ,
ಬೆಟ್ಟ ಹತ್ತಿ ಬೆಟ್ಟ ಇಳಿಬೇಕು.
ಇದೇನು ಊರಪ್ಪ, ಯಾವಾಗಲೂ ಮಳೆ ಬರ್ತಿರುತ್ತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಾವು ಬಂದಾಗಿಂದ ನೋಡ್ತಿದೀವಿ ಸಿಕ್ಕಾಬಟ್ಟೆ ಮಳೆ ಇಲ್ಲಿ. ಇನ್ನೊಂದು ಸ್ಟೋರೇಜ್ ಇದೆ ಅಲ್ಲಿ, ಅದು ಇನ್ನೊಂದು ಸ್ಟೋರೇಜು, ಇಲ್ಲೊಂದು, ಎರಡು ಯೂಸ್ ಮಾಡ್ಕೋಬಹುದು. ಓನರ್ ಜೊತೆ ಶೇರಿಂಗ್ ಇರುತ್ತೆ ಸ್ಟೋರ್ ರೂಮ್ ಮಾತ್ರ. ಮೂರಿದೆ, ಇಲ್ಲೊಂದಿದೆ, ಮಧ್ಯ ಒಂದಿದೆ. ಸೆಕೆಂಡ್ ಟೈರ್ ಎತ್ಕೊ ಬರ್ತಾ ಇದ್ದಾರೆ.
ಹ್ಞೂ,
ಮಳೆ ಬಂದಿಲ್ಲ ಅಂದ್ರೆ ನಾನು ಹೆಲ್ಪ್ ಮಾಡ್ತಾ ಇದ್ದೆ, because ಇಡುವಾಗ ನಾನು ಟೈರ್ ಎತ್ಕೊ ಬಂದಿದ್ದೆ. ಬಟ್ ಮಳೆ ಬರ್ತಿರೋದ್ರಿಂದ ನಾನ್ ಹೆಲ್ಪ್ ಮಾಡ್ತಾ ಇಲ್ಲ.
ಇಡುವಾಗ ಬಿಟ್ಬಿಟ್ಟಿದ್ದಲ್ಲ ಅಲ್ಲಿಂದ ಮೇಲಿಂದ ಟೈರ್ ಬಿಟ್ಬಿಟ್ಟು ಅಲ್ಲಿ ಹೋಗಿತ್ತದು.
ಅಲ್ಲಿ ಮೇಲಿಂದ ಅದು ಇಳಿಜಾರ್ ತರ ಇದೆಯಲ್ಲ, ಅಲ್ಲಿಂದ ಟೈರ್ ಕೆಳಗ್ ಬಿಟ್ಬಿಟ್ಟಿದ್ದೆ. ಅದು ಫುಲ್ ಹೋಗಿ ಅವ್ರ ಮನೆ ಹತ್ರ ಹೋಗಿತ್ತು. ಸೊ ಆತರ ಕೆಲ್ಸ ಮಾಡ್ತೀನಿ.
ಅದಕ್ಕೆ ನಾನೇ ಬೇಡ ಅಂತ ಇದ್ದೆ.
ಅದಕ್ಕೆ ನೀ ಕೆಲ್ಸ ಮಾಡಿಲ್ಲ ಅಂದ್ರೂ ಬೇಡ, ಈ ತರ ಕೆಲ್ಸ ಮಾಡ್ಬೇಡ ಅಂತ ನಾನು ಏನಕ್ಕೂ ಇನ್ವಾಲ್ವ್ ಮಾಡ್ಕೊಳ್ಳಲ್ಲ ಲಿಶಿತ್.
ಅರ್ಥ ಆಯ್ತು ಅನ್ಸುತ್ತೆ.
ಎಡವಟ್ ಕೆಲ್ಸ ಮಾಡ್ತೀನಿ ಅಂತ. ಇಲ್ಲಿಂದ ಅಂದ್ರೆ ವಿಡಿಯೋ ಅಷ್ಟು ಕಾಣಿಸಲ್ಲ ಅನ್ಸುತ್ತೆ, ಬಟ್ ಇದು ಸ್ವಲ್ಪ ಅಪ್ ಇದೆ, ಡೌನು ತಪ್ಪು. Good good good. ನಾನು ಇಲ್ಲೇ ಇರ್ತೀನಿ, ನನ್ ಮೇಲ್ ಬರಲ್ಲ. ಬ್ಯಾಟ್ಮ್ಯಾನ್ ತರ ಕಾಣ್ತಾ ಇದ್ಯಾ ನಿಜ.
ಹೌದು.
ಅಲ್ಲ ಎಷ್ಟು ಕತ್ಲಿದೆ ನೋಡು. ಇನ್ನ ಇವಾಗ ಒನ್ ಒನ್ ತರ್ಟಿ ಅಲ್ವಾ ಟೈಮು ಮಧ್ಯಾಹ್ನ.
ಹ್ಞೂ
So again here we go for the third tyre. Phone ಇಷ್ಟೊತ್ತು ನೆನ್ಸ್ತಾ ಇದ್ದೆ ನಾನು. ನೀನ್ ಏನ್ ಮಾಡು ಗೊತ್ತಾ, ಎರಡ್ ಟೈರು ಇಲ್ಲ ಆಚೆ ಇಟ್ಕೋ.
ಹಾಂ,
ಅಗೇನ್ ಅಂಡ್ ಅಗೇನ್ ಮತ್ತೆ ಆ ಸ್ಟೋರ್ ರೂಮ್ ಒಳಗೆ ಹೋಗೋದ್ ತಪ್ಪುತ್ತೆ. ಇಲ್ಲಿ ತಂದು ಇಟ್ಕೋ.
ಹೆಂಗ್ ಮಾಡಿದ್ರು ಒಂದೇ ಬಾ.
ಒಂದೇ, ಬಟ್ ಆದ್ರೂ ನೋಡಕ್ಕಾಗ್ತಾ ಇಲ್ಲ ಅವಸ್ಥೆ. ನಾಲ್ಕನೇ ಟೈರ್ ಎತ್ಕೊಂಡು ಇಲ್ಲಿಂದ ನೋಡ್ತಿದ್ರೆ ಭಯ ಆಗ್ತಾ ಇದೆ. ಸ್ಟೋರ್ ಸ್ಟೋರ್ ರೂಮು ಫುಲ್ ಕತ್ಲೆ ಕತ್ಲೆ ಅಲ್ವಾ.
ಹ್ಞೂ ಹೌದು.
Okay, last one, last tyre
ಹ್ಞೂ ಯಪ್ಪ ಸಾಕಾಯ್ತು.
ಹೋಗೋಣ. ಸಾಕಾಯ್ತಾ? ಫುಲ್ ವರ್ಕೌಟ್ ಆಯ್ತು ಬಿಡಿ ಇವತ್ತು.
ಹ್ಞೂ,
ನೀನಂತೂ ವರ್ಕೌಟ್ ಮಾಡಲ್ಲ, ಅಟ್ಲೀಸ್ಟ್ ಹಿಂಗಾದ್ರೂ ವರ್ಕೌಟ್ ಮಾಡಿಸ್ತಾ ಇದ್ದೀನಿ.
ಅಪರೂಪಕ್ಕೆ ಮಾಡಿದ್ರೆ ಹಿಂಗೆ.
<laughs> ಹ್ಞೂ
ಆ್ಯಕ್ಚುಲಿ ಎಲ್ಲ ಅವರೇ ಚೇಂಜ್ ಮಾಡ್ಕೊತಾರೆ ವಿಂಟರ್ ಟೈರ್ಸು.
ಹೌದಾ? ನಾವು ಸ್ವಲ್ಪ ಏನಾದ್ರು ವಿಡಿಯೋಸ್ ನೋಡಿ ನಾವೇ ಚೇಂಜ್ ಮಾಡ್ಕೋಬೋದು. ಫಸ್ಟ್ ಟೈಮ್ ಅಲ್ವಾ, ಇಲ್ಲಿ ಹೋಗೋಣ. ಅವರಾದ್ರೆ ಫೈವ್ ಮಿನಿಟ್ಸ್ಗೆ ಚಕ್ ಚಕ್ ಅಂತ ಮಾಡ್ತಾರೆ, ನಾವಾದ್ರೆ ತುಂಬಾ ಟೈಮ್ ಬೇಕು, ಇಡೀ ದಿನ ಬೇಕಾಗುತ್ತೆ ಅನ್ಸುತ್ತೆ.
ಹ್ಞೂ
ಅಷ್ಟೇ ಅಲ್ವಾ? ಕ್ಲೋಸ್ ಮಾಡ್ಬಿಡು ಇಲ್ಲಿ ಇಟ್ಬಿಟ್ಟು ಟೈರ್ನ.
ಬರೋಣ ತಡಿ.
ಲಾಕ್ ಮಾಡಿದ್ಯಾ? ಚೆನ್ನಾಗ್ ಕಾಣಿಸ್ತಿದ್ಯಾ ಬಿಡಪ್ಪ. ಹಲೋ,
ಹ್ಞೂ ನಡಿ ಆಯಿತು.
ಕೀ ಎಲ್ಲಿಟ್ಟಿದ್ಯಾ? ನೋಡಿ, ನಾವೆಲ್ಲ ಕೀ ಇಡೋದು.
ಇಟ್ಟಿದ್ದೀನಿ,
ಯಾರಾದ್ರೂ ಬಂದ್ರೆ ನೋಡಿ, ಕೀ ಇಲ್ಲಿ ತಗೊಂಡು ಓಪನ್ ಮಾಡ್ಕೊಂಡು.
ಒಳ ಹೋಗ್ಬೋದು.
ಮಳೆ ಮಳೆ ಮಳೆ, ಬಟ್ ಸ್ಟಿಲ್ ಹೋಗ್ಲೇಬೇಕು. ಹೋಗೋಣ. ಅದ್ ನಮ್ಮ ಓನರ್ ಮನೆ ಎಷ್ಟ್ ಚೆನ್ನಾಗಿದೆ ನೋಡಿ, ಸಕ್ಕತ್ತಾಗಿದೆ. Let's go, ಹೋಗೋಣ.
ಹ್ಞೂ
ನಮ್ಮ ಓನರ್ ಮನೇಲಿ ಎರಡ್ ಕಾರ್ ಇದೆ. ಯಾಕೆ ಅಂದ್ರೆ ಗಂಡಿಗೊಂದ್ ಕಾರು, ಹೆಂಡ್ತಿಗೊಂದ್ ಕಾರು. ಇಲ್ಲೆಲ್ಲ ಹಂಗೇನೆ, ಎಲ್ಲಾರ್ ಮನೇಲೂ ಗಂಡಿಗೊಂದ್ ಕಾರ್ ಇರುತ್ತೆ, ಹೆಂಡ್ತಿಗೊಂದ್ ಕಾರ್ ಇರುತ್ತೆ. ಬಟ್ ನಮ್ಮ ಮನೇಲಿ ಮಾತ್ರ ಒಂದೇ ಒಂದ್ ಕಾರ್ ಇದೆ. ಯಾಕೆ? ನೀನ್ ಯಾಕ್ ನಂಗ್ ಕಾರ್ ಕೊಡ್ಸಿಲ್ಲ?
ನೀನು ಫಸ್ಟ್ ಓಡ್ಸೋದ್ ಕಲಿ. ನೀನು ಫಸ್ಟ್
ನೀನ್ ಓಡ್ಸೋದ್ ಹೇಳ್ಕೊಡ್ಬೇಕು. ನೀನ್ ಹೇಳ್ಕೊಟ್ಮೇಲೆ ನಾನು ಕಾರ್ ತಗೋಬಾ.
ನೀನು ಫಸ್ಟ್ ಓಡ್ಸೋದ್ ಕಲಿ ಆಯ್ತಾ?
ನೀನ್ ಫಸ್ಟ್ ಕಾರ್ ತಗೊಂಬ. ಕಾರ್ ತಗೊಂಡ್ಮೇಲೆ ಓಡಿಸ್ತೀನಿ ಹೊಸ ಕಾರು.
ಇಲ್ಲಿದೆಯಲ್ಲ ಓಡಿಸಿದ್ದೀನಿ.
ಇಲ್ಲ, ಈ ಕಾರ್ ಬೇಡ ನಂಗೆ, ಹೊಸ ಕಾರ್ ಬೇಕು. ನಂದು ಅಂತ ಒಂದ್ ಕಾರ್ ಬೇಕು.
ಆಯ್ತು, ಇದೇ ನಿಂದು.
ಇಲ್ಲ,
ಓನರ್ದು ಇದೆಯಲ್ಲ ತಗೋ ಅದನ್ನು.
ಅಫ್ಕೋರ್ಸ್ ನಿನ್ನದೆಲ್ಲ ನನ್ನದು, ನನ್ನದೆಲ್ಲ ನನ್ನದೇ.
ಓನರ್ದು ಇದೆಯಲ್ಲ ಇದು ಇಟ್ಕೋ.
ಬೇಡ, ಅವ್ರದ್ದೆಲ್ಲ ಬೇಡ, ನಂಗೆ ನಮ್ದೇ ಬೇಕು. ಓಕೆ, ಹೋಗೋಣ ಇವಾಗ. ಲೊಕೇಶನ್ ಹಾಕೊಂಡು ಇವಾಗ ಹೋಗ್ತೀವಿ. ಅಲ್ಲಿ ಏನಿಲ್ಲ, ಒಂದ್ ಐದ್ ನಿಮಿಷದಲ್ಲಿ ಪಟ್ ಅಂತ ಚೇಂಜ್ ಮಾಡಿ ಕಳ್ಸ್ಬಿಡ್ತಾರಲ್ವಾ?
ಹ್ಞೂ
ಬಟ್ ದುಡ್ಡು ಮಾತ್ರ ಹಂಗೆ ತಗೋತಾರೆ, ಅದು ಒಂದ್ ಬೇಜಾರು. ಅದಕ್ಕೆ ನಾವೇ ಕಲ್ತ್ಕೋಬೇಕು. ನೆಕ್ಸ್ಟ್ ಟೈಮ್ ನಾನು ಹೇಳಿದೀನಿ ಕಲ್ತ್ಕೋ, ವಿಡಿಯೋಸ್ ನೋಡೋಣ, ನೋಡಿ ಕಲ್ತ್ಕೊಂಡು ನಾವೇ ಚೇಂಜ್ ಮಾಡ್ಕೊಳ್ಳೋಣ. ನಮ್ಮ ಓನರ್ ಹಂಗೇನೆ, ಅವರೇ ಚೇಂಜ್ ಮಾಡ್ಕೋತಾರಂತೆ. Because ಇಲ್ಲೆಲ್ಲ ಕಾಸ್ಟ್ಲಿ, ಸಿಕ್ಕಾಬಟ್ಟೆ ಎಕ್ಸ್ಪೆನ್ಸಿವ್, ಅದಕ್ಕಿಂತ ಎಕ್ಸ್ಪೆನ್ಸಿವ್.
ಒಂದು ನಿಮಿಷ ಆಫ್ ಮಾಡಿ. ವಿಂಟರ್ ಟೈರ್ಸ್ನ ಚೇಂಜ್ ಮಾಡಿಸ್ಲೇಬೇಕು ಇಲ್ಲಿ ಎಲ್ಲಾರು, ರೂಲ್ಸ್ ಇದು. ಆ್ಯಕ್ಚುಲಿ ಪೊಲೀಸವರೆಲ್ಲ ಚೆಕ್ ಮಾಡ್ತಿರ್ತಾರೆ. November first last date ಇದೆ.
ಹ್ಮ್
ಸೊ ಇದಾದ್ಮೇಲೆ ಚೇಂಜ್ ಮಾಡಿಸಿಲ್ಲ ಅಂದರೆ ಪೊಲೀಸೆಲ್ಲ ಚೆಕ್ ಮಾಡ್ತಿರ್ತಾರೆ.
ಹ್ಮ್
ಸೊ ಏನಾದರೂ ನಾವು ಚೇಂಜ್ ಮಾಡಿಲ್ಲ ಅಂದರೆ ನಮಗೆ ಫೈನು. ಆಮೇಲೆ ಇಲ್ಲಿ ನೋಡಿ, ಈ ಥರ ಪೆಡೆಸ್ಟ್ರೈನ್ ಅವ್ರಿಗೆ ನಾವು ಪ್ರಿಯಾರಿಟಿ ಕೊಡಬೇಕು.
ಹ್ಮ್
ಸೊ ಅವ್ರು ಏನಾದರೂ ಬರ್ತಾ ಇದ್ದರೆ ನಾವು ಕಾರ್ ನಿಲ್ಲಿಸಲೇಬೇಕು, ಸ್ಟಾಪ್ ಮಾಡಬೇಕು. ಅದು ರೂಲ್ಸ್ ಇದೆ.
ಆಕ್ಚುಲಿ ಟೈರ್ ಚೇಂಜ್ ಮಾಡ್ಸೋದು ರೂಲ್ಸ್ ಅಂತ ನಂಗೆ ಗೊತ್ತಿರ್ಲಿಲ್ಲ. ಸೇಫ್ಟಿ ಅಂದ್ರೆ ಸೇಫ್ಟಿ ವೈಸ್ ಮಾಡಿಸ್ಲೇಬೇಕು.
ಹೌದು, ಸೇಫ್ಟಿ ವೈಸ್ ಮಾಡಿಸ್ಬೇಕು. ಆಮೇಲೆ ರೂಲ್ಸ್ ಅದು. ಇಲ್ಲೆಲ್ಲ ನೋಡು, ರೋಡೆಲ್ಲ ಯಾವ ತರ ಇದೆ, ಹತ್ರ ಬೆಟ್ಟ ಗುಡ್ಡಗಳು ಜಾಸ್ತಿ ಅಲ್ವಾ?
ಅಂದ್ರೆ ಒಂದೇ ಲೆವೆಲ್ ಅಲ್ಲಿ ಇಲ್ಲ. ಹ್ಮ್
ಅದ್ರಲ್ಲೂ ಸ್ನೋ ಬಂದು ಸ್ನೋ ಬಂದ್ಬಿಟ್ರಂತೂ ಹೆಂಗಿರುತ್ತೆ ಹೇಳು, ಫುಲ್ ಜಾರುತ್ತೆ, ಸ್ಲಿಪ್ರಿ ಇರುತ್ತೆ ರೋಡ್ಸ್
ಒಬ್ಬ ಅಂದ್ರೆ ಕರ್ವ್ ಎಲ್ಲ ಜಾಸ್ತಿ ಅಲ್ವಾ, ಅದಕ್ಕೆ.
ಜಾಸ್ತಿ. ಅದ್ರಲ್ಲೂ studded tyres ನ ಹಾಕ್ಸ್ಲೇಬೇಕು, ಅದು ಮ್ಯಾಂಡೇಟ್ರಿ. ಅಂದ್ರೆ ಎದ್ರಲ್ಲೂ
ಸ್ಟಡೆಡ್ ಅಂದ್ರೆ ಮಳೆ ಹಾಡಿರುತ್ತಲ್ವಾ?
ಸ್ಟಡ್ಡೆಡ್ ಅಂದ್ರೆ ಅದೇ ಪಿನ್ ಇರುತ್ತಲ್ಲ, ಮುಳ್ಳು ತರ.
ಓಕೆ.
Scandinavian countries ಅಲ್ಲಿ ಇದು ಮ್ಯಾಂಡೇಟ್ರಿ studded tyres.
ಹ್ಮ್
ಬೇರೆ ಕಡೆ ಎಲ್ಲ ನಾರ್ಮಲ್ ಆಲ್ ವೆದರ್ ಟೈರ್ಸ್ ಅಂತ ಇರುತ್ತೆ. ಸೊ ಅದನ್ನ ಯೂಸ್ ಮಾಡ್ತಾರೆ, ಅದೇನ್ ಸ್ಟಡ್ಡೆಡ್ ಇರಲ್ಲ, ಅಷ್ಟೊಂದು ವಿಂಟರ್ ಇರೋವಲ್ಲ.
ಹ್ಮ್
ಸೊ ಅಲ್ಲಿ ಆಲ್ ವೆದರ್ ಟೈರ್ಸ್ ಅಂತ ಇರುತ್ತೆ. ಸೊ ಅದೇ ಮ್ಯಾನೇಜ್ ಆಗುತ್ತೆ.
ಹ್ಮ್
ಇಲ್ಲಿ ತುಂಬಾ ಎಕ್ಸ್ಟ್ರೀಮ್ ಚಳಿ ಇರುತ್ತೆ, ಸ್ನೋ ಆಗುತ್ತೆ. ಅದರಿಂದ studded tyres ಇರಲೇಬೇಕು, ಎಲ್ಲರ ಹತ್ರನೂ ಚೇಂಜ್ ಮಾಡಿಸ್ಲೇಬೇಕು. ನಮ್ಮ ದೇಶದಲ್ಲೆಲ್ಲ ಪ್ರತಿಯೊಂದಕ್ಕೂ ಎಲ್ಲಾರ ಮೇಲೂ ಡಿಪೆಂಡ್ ಆಗಿರ್ತೀವಿ. ಒಂದು ಏರ್ ಓಡಿಸ್ಬೇಕು ಅಂದ್ರೂ ನಾವು ಹೋಗಿ ಅಲ್ಲಿ ಓಡಿಸ್ತೀವಿ ಬೇರೆಯವ್ರ ಹತ್ರ.
ಹ್ಮ್
ಇಲ್ಲೆಲ್ಲ ಎಲ್ಲಾ ಕೆಲ್ಸನೂ ಅವರೇ ಮಾಡ್ಕೊಂತಾರೆ. ನೋಡು, ಕಾರ್ ಟೈರ್ಸ್ ನ ಎಲ್ಲ ಅವರೇ ಚೇಂಜ್ ಮಾಡ್ಕೊಂತಾರೆ. ಯಾಕಂದ್ರೆ ತುಂಬಾ ಎಕ್ಸ್ಪೆನ್ಸಿವ್ ಚೇಂಜ್ ಮಾಡ್ಸಕ್ಕೆ.
ಹ್ಮ್
ಇಲ್ಲಿ ಜನನೂ ಇರಲ್ಲ, ಹುಡುಕ್ಬೇಕು, ಟೈಮಿಂಗ್ಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಬೇಕು, ಆಮೇಲೆ ದುಡ್ಡು ಜಾಸ್ತಿ.
ಹ್ಮ್ ಹ್ಮ್
ಅದ್ರ ಬದಲು ಎಲ್ಲ ಅವರೇ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ. ಗ್ಯಾರೇಜ್ ಇರುತ್ತೆ, ಆಯಿಲ್ ಚೇಂಜ್ ಆಗ್ಲಿ, ಟೈರ್ಸ್ ಚೇಂಜ್ ಆಗ್ಲಿ, ಎಲ್ಲ ಅವರೇ ಮಾಡ್ಕೊಂತಾರೆ.
ಹೌದು, ಅದೊಂದು ಇಷ್ಟ ಆಗುತ್ತೆ ಇವರಲ್ಲಿ. ಅವ್ರ ಕೆಲ್ಸ ಅವರೇ ಮಾಡ್ಕೋತಾರೆ, ಯಾರ ಮೇಲೂ ಡಿಪೆಂಡ್ ಆಗಲ್ಲ.
ಹ್ಮ್ ಇವ್ರನ್ನೆಲ್ಲ ಮುಂಚೆಯಿಂದ ಆತರ ಬೆಳೆಸಿರ್ತಾರೆ ಅವ್ರ ಪೇರೆಂಟ್ಸ್ ಎಲ್ಲ, ಆತರ ಬಂದಿರುತ್ತೆ. ನಮ್ ಕಡೆ ಏನು ಎಲ್ಲದನ್ನು ನಾವು ಡಿಪೆಂಡ್ ಆಗಿರ್ತೀವಿ, ನಾವು ಪ್ರತಿಯೊಂದಕ್ಕೂ ಡಿಪೆಂಡ್ ಆಗಿರ್ತೀವಿ.
ಹೌದು.
ನಾವು ಇಲ್ಲಿ ಬಂದ್ಮೇಲೆ ನಮ್ಗೆ ಏನು ಗೊತ್ತಿರಲ್ಲ ಕಾರ್ ಬಗ್ಗೆ. ಸೊ ಏನೋ ಸ್ವಲ್ಪ ಪ್ರಾಬ್ಲಮ್ ಆದ್ರೂನು ನಾವು ಮೆಕ್ಯಾನಿಕ್ ತಗೊಂಡ್ ಹೋಗ್ಬೇಕು, ಅವರು ಸರಿಯಾಗಿ ಬಿಲ್ ಮಾಡ್ಕೊಡ್ತಾರೆ.
ಹ್ಮ್ ಹೌದು, ಎಲ್ಲ ಎಕ್ಸ್ಪೆನ್ಸಿವ್. ಆಮೇಲೆ ಇಲ್ಲಿ ಬಂದ್ಮೇಲೆ ತುಂಬಾ ಕಲಿತೀವಲ್ವಾ, ಒಂದೊಂದ್ಸತಿ ಬೇಜಾರು ಆಗುತ್ತೆ, ಯಾ ಯಾರು ಹೆಲ್ಪಿಗೆ ಇಲ್ವಲ್ಲಪ್ಪ ಅಂತ ಅನ್ಸುತ್ತೆ. ಅಂದ್ರೆ ಒಂದ್ ಮೆಂಟಲ್ ಸಪೋರ್ಟಿಗಾಗ್ಲಿ ಏನಕ್ಕಾದ್ರೂ ಆಗ್ಲಿ.
ಹ್ಮ್
ಬಟ್ ಹೋಗ್ತಾ ಹೋಗ್ತಾ ಒಂದ್ ನೀವು ಇಯರ್ಸ್ ಪಾಸ್ ಮಾಡ್ತಾ ಮಾಡ್ತಾ ಅಭ್ಯಾಸ ಆಗೋಗಿ ಹ್ಮ್ ಇಂಡಿಪೆಂಡೆಂಟ್ ಆಗಿ ಹೋಗ್ತೀವಿ.
ಅಭ್ಯಾಸ ಆಗುತ್ತೆ
ಸೊ ಇನ್ನೊಂದ್ ತ್ರೀ ಮಿನಿಟ್ಸ್ ಲೊಕೇಶನ್ ರೀಚ್ ಆಗ್ತೀವಿ. ಬಟ್ ಎಲ್ಲಾ ಶಾಪ್ಸು ಎರಡ್ ಗಂಟೆ ಕ್ಲೋಸ್ ಆಗುತ್ತೆ ಅಂತ ಇದೆ. ಇವಾಗ already one thirty one forty ಆಗಿದೆ. ನೋಡೋಣ ಲಕ್.
ಅಷ್ಟೇ, ಟ್ರೈ ಮಾಡೋದು.
ಅಂದ್ರೆ ಈ ಬೇಗ ಆಗುತ್ತಲ್ಲ ಕೆಲ್ಸ ಅಂದ್ಬಿಟ್ಟು ನೋಡೋಣ ಏನಾದ್ರು ಅವರು. ಇಲ್ಲಿ ಎರಡ್ ಗಂಟೆ ಕ್ಲೋಸ್ ಅಂದ್ರೆ ಕ್ಲೋಸೇ. ಎಷ್ಟೇ ದುಡ್ಡು ಕೊಡ್ತೀವಿ ಅಂದ್ರೂನು ಅವ್ರು ಎಕ್ಸ್ಟ್ರಾ ದುಡ್ಡು ಇಸ್ಕೊಳಲ್ಲ. ಅಂಡ್ ಹೆಂಗೋ ಬಿಡಪ್ಪ ಬಿಸ್ನೆಸ್ ಆಗುತ್ತೆ ಅನ್ಬಿಟ್ಟು ಎಕ್ಸ್ಟ್ರಾ ವರ್ಕ್ ಮಾಡಲ್ಲ. ಎಷ್ಟಾದ್ರೂ ಆಗ್ಲಿ ಅವ್ರು ಎರಡ್ ಗಂಟೆ ಕ್ಲೋಸ್ ಅಂದ್ರೆ ಎರಡ್ ಗಂಟೆನೆ. ನಾವ್ ಅವ್ರ ಟೈಮಿಗೆ ಇರ್ಬೇಕು, ಅವ್ರು ನಮ್ಮ ಟೈಮಿಗೆ ಅವ್ರು ಅಡ್ಜಸ್ಟ್ ಆಗಲ್ಲ.
ಅಂಡ್ ಇನ್ನೊಂದ್ ಏನಂದ್ರೆ ಇಲ್ಲಿ ಸಂಡೇ ಏನು ಓಪನ್ ಇರಲ್ಲ. ನಾವ್ ಏನೇ ಕೆಲಸ ಮಾಡ್ಕೋಬೇಕು ಅಂದ್ರೂ ವೀಕ್ ಡೇಸ್ ಅಲ್ಲಿ ಫ್ರೀ ಇರಲ್ಲ, ಆಗಲ್ಲ, ಟೈಮ್ ಆಗಲ್ಲ. ಅಂಡ್ ಅದು ಅಲ್ಲದೆ ಏಳ್ ಗಂಟೆ ಎಂಟ್ ಗಂಟೆ ಲಾಸ್ಟ್ ಕ್ಲೋಸ್ ಆಗುತ್ತೆ ವೀಕ್ ಡೇಸ್ ಅಲ್ಲಿ. ಸ್ಯಾಟರ್ಡೆ ಬಂತು ಅಂತಂದ್ರೆ ನಾಲ್ಕು ಗಂಟೆಗೆ ಎಲ್ಲ ಕ್ಲೋಸ್. ಸಂಡೇ ಎಲ್ಲಾ ಶಾಪ್ಸ್ ಕ್ಲೋಸ್. ಅಂದ್ರೆ ಸಮ್ ಬೇಸಿಕ್ ಗ್ರಾಸರಿ ಶಾಪ್ ಒಂದೋ ಎರಡೋ ಓಪನ್ ಇರುತ್ತೆ ಅಷ್ಟೇ. ಸೊ ಇಲ್ಲ ಆ ತರ ಸಿಚುಯೇಷನ್. ಹಂಗಾಗಿ ನಾವ್ ಏನೇ ಕೆಲ್ಸ ಇದ್ರೂನು ಸ್ಯಾಟರ್ಡೇನೆ ಮಾಡ್ಕೋಬೇಕು. ಆರಾಮಾಗಿ ಎದ್ದೇಳೋಣ ಸ್ಯಾಟರ್ಡೆ ಅಂತ ಅನ್ಕೊಂಡ್ರೆ ಇಷ್ಟೆಲ್ಲಾ ಕೆಲ್ಸ ಇರುತ್ತೆ. ಇಲ್ಲಿ ಇದೊಂದು ಒಂದ್ಸತಿ ಈಗ ಟೈರ್ ಚೇಂಜ್ ಮಾಡ್ಸಿದ್ರೆ ಒಂದ್ ಎಷ್ಟು ಎಲ್ಲಿಂದ ತನಕ ಇಟ್ಕೋಬೇಕು ಅಂದ್ರೆ ವಿಂಟರ್ ಟೈರ್ ಮಾರ್ಚ್ ತನಕ, ಅಟ್ಲೀಸ್ಟ್ ಮಾರ್ಚ್
ಮಾರ್ಚ್ ವರ್ಗು, ಮಾರ್ಚ್ ಈಸ್ಟರ್ ಬರುತ್ತಲ್ಲ ಅಲ್ಲಿವರೆಗೂ ಇರಬೇಕು ವಿಂಟರ್ ಟೈರ್ಸ್.
ಈಸ್ಟರ್ ತನಕ ವಿಂಟರ್ ಟೈರ್ಸ್ ಇರ್ಬೇಕು. ಆಮೇಲೆ ಮತ್ತೆ ವಿಂಟರ್ ಟೈರ್ ನ ಸಮ್ಮರ್ ಅಲ್ಲಿ ಓಡ್ಸಕ್ ಆಗಲ್ಲ, ಮತ್ತೆ ಸಮ್ಮರ್ ಟೈರ್ ಚೇಂಜ್ ಮಾಡ್ಕೋಬೇಕು. ಸ್ವೀಡನ್ ಅಲ್ಲಿ ಎಷ್ಟ್ ಚಾರ್ಜ್ ಮಾಡ್ತಾ ಇದ್ರು ಚೇಂಜ್ ಮಾಡಕ್ಕೆ ಟೈರ್?
ಸ್ವೀಡನ್ನಲ್ಲೂ ಅದೇ, ಅಲ್ಲೂ ಜಾಸ್ತಿನೇ. ಬಟ್ ನಾವೊಂದು ಯಾವುದೋ ಒಬ್ರು ಪ್ಲೇಸ್ ನೋಡ್ಕೊಂಡಿದ್ವಿ, ಕಡಿಮೆ ಮಾಡ್ತಿದ್ರು.
ಅಂದ್ರೆ ಸ್ವಲ್ಪ ದೂರ ಹೋಗ್ಬೇಕಾಗಿತ್ತು, ಬಟ್ ಕಡಿಮೆ.
ದೂರ ಹೋಗ್ಬೇಕಿತ್ತು, ಕಡಿಮೆ.
ಹ್ಮ್ ಅಂದ್ರೆ ಎಷ್ಟಿತ್ತು ಹೇಳು, ನೆನ್ಪಿದ್ಯಾ?
ಬಟ್ ಇಲ್ಲಿ ಎಷ್ಟು ಮಾಡ್ತಾರೋ ಗೊತ್ತಿಲ್ಲ. ಅಂದ್ರೆ ಒಂದು ನಾಲ್ಕು ಸಾವಿರ ಬರೀ ಟೈರ್ ಚೇಂಜ್ ಮಾಡೋಕ್ಕೆ.
ನಾಲ್ಕ್ ಸಾವಿರ ಜಸ್ಟ್ ಟೈರ್ ಚೇಂಜ್ ಮಾಡಕ್ಕೆ. ಅವ್ರಿಗೆ ಅದು ಐದ್ ಹತ್ತು ನಿಮಿಷದ ಕೆಲ್ಸ. ಇಲ್ಲಿ ಎಷ್ಟು ಅಂತ ಗೊತ್ತಿಲ್ಲ, ನೋಡ ಅಲ್ಲಿ ಹೋದ್ಮೇಲೆ ಹೆಂಗ್ ಚೇಂಜ್ ಮಾಡ್ತಾರೆ, ಎಷ್ಟು ಎಷ್ಟ್ ಆಗುತ್ತೆ ದುಡ್ಡು ಎಲ್ಲ ಹೋಗಿ ವಿಡಿಯೋ ಮಾಡೋಣ.
ಹ್ಮ್.
ಲೊಕೇಶನ್ ವಯನಾರ್ ಅಂತ ಇದೆ, ಗೊತ್ತಿಲ್ಲ
ಯಾವ್ದು ಆಫೀಸ್ ಎಲ್ಲಿದೆ ಗೊತ್ತಿಲ್ಲ. ಫಾಸ್ಟ್ ಟ್ರ್ಯಾಕ್ ಅಂತ ಏನೋ ಇದೆ.
ಲೊಕೇಶನ್ ಇಲ್ಲೇ ಎಲ್ಲೋ ಇದೆ, ಬಟ್ ಎಕ್ಸಾಕ್ಟ್ ಅಲ್ಲೂ ವಯನಾರ್ ಅಂತ ಇದೆ ಮೋಸ್ಟ್ಲಿ.
ವಯನಾಡ್
ಅಲ್ಲೇ ಲೈಟ್ಸ್ ಎಲ್ಲ ಆನ್ ಆಗಿದೆ ನೋಡು,
ಎಲ್ಲಿ ಗೊತ್ತಿಲ್ಲ, ಎಲ್ಲಿ ನೋಡೋದು ನೋಡೋಣ, ಇಲ್ಲೇ ಕೇಳೋಣ.
ಇಳ್ದು ನೋಡ್ಬೇಕಷ್ಟೆ. ಹ್ಮ್ ನೋಡ ಲಿಶಿತ್ ಕೇಳ್ಕೊಂಬರಕ್ ಹೋಗಿದಾರೆ, ಇದೇನೋ ಆಫೀಸ್ ಅಂತಾನೂ ಗೊತ್ತಿಲ್ಲ, ಹಂಗಾಗಿ waiting.
Hi hi can you speak English?
ಏನಂತೆ
ಈ ಬುಕ್ ಮಾಡ್ಬೇಕಂತೆ ರಿಸೆಪ್ಷನ್ಗೆ ಹೋಗಿ, ಮಂಡೇ ಅಂತೆ, ಗೊತ್ತಿಲ್ವಂತೆ.
ಮತ್ತೆ ಲಾಸ್ಟ್ ಡೇಟು?
ನೋಡೋದು ಮಂಡೇ, ನಾಳೆ ರಜಾ ಅಲ್ವಾ, ಅಷ್ಟೇ.
ಹ್ಮ್
ಮಂಡೇ ಒಂದು ಸ್ವಲ್ಪ ಲೇಟಾಗಿ ಹೋಗಿ ಹೋಗ್ಬೇಕಷ್ಟೆ. ಅದು ಮಂಡೇನೂ ಮಾಡಲ್ಲ, ಚೆಕ್ ಮಾಡ್ತಾರೆ ಫ್ರೀ ಫ್ರೀ ಇದೆಯಾ ಹಿಂಗೆ ಸ್ಲಾಟ್ಸ್ ಅಂತ.
ಓಕೆ.
ಆ ಥರ ಇವ್ರದ್ದು, ಈ ಥರ ಕಣಪ್ಪ ಇವ್ರದ್ದೆಲ್ಲ.